ನಿಮ್ಮ ಎಕ್ಸ್ಪೀರಿಯನ್ಸ್ ಅಂತ ಕೇಳಬೇಕಿತ್ತು. ನೀವು ಹೇಳಿದ್ರಿ ಆಗಲೇ ನಂದು ಅದೊಂದು ಅಟ್ಯಾಕ್ ನನ್ನ ತುಂಬ ಮೆಮೊರೇಬಲ್ ಅಂತ. ಗನ್ ಶಾಟ್ಸ್ ನಡೆದಿತ್ತಾಗ ಹೇಗಿತ್ತು ಆ ಪರಿಸ್ಥಿತಿ, ನೀವು ಹೇಗೆ ಅದರಿಂದ ಅದನ್ನು ಫೇಸ್ ಮಾಡಿದ್ರಿ? ಕಂಪ್ಲೀಟ್ ಒಂದು ಪಿಕ್ಚರೈಸೇಷನ್ ಹೇಳೋದಾದ್ರೆ ಹೇಗಿತ್ತು, ಹೇಗೆ ನಡೀತು, ಹೇಗಿತ್ತು ಅದು?
ಮೇಡಮ್, ಈಗ ಗನ್ ಶಾಟ್ಸ್ ನಡೀತದೆ ಅನ್ನೋದಕ್ಕೆ ನಾವು ಕಾತ್ಕೊಂಡು ಕೂತ್ಕೊಂಡಿದ್ವಿ.
ಯಾವ ಅಟ್ಯಾಕ್ ಸರ್?
ಇದು ಅಸ್ಸಾಮಲ್ಲಿ ನಾವು ಇದು 2001ನಲ್ಲಿ ಮೇಡಮ್ ಕಾತ್ಕೊಂಡು ಕೂತ್ಕೊಂಡಿದ್ವಿ ನಾವು.
ಯಾವಾಗ? ಅಸ್ಸಾಮಲ್ಲಿ ಯಾವ ಇಯರ್? ಹ್ಞೂ ಹ್ಞೂ
ಒಂದಷ್ಟು ಟ್ರೂಪ್ಸ್, ಅಸ್ಸಾಂ ಮಿಲಿಟೆಂಟ್ ಟ್ರೂಪ್ಸ್ ಬಂದರು.
ಹ್ಞೂ
ನಾವೆಲ್ಲ ಫುಲ್ ಈ ಥರ ಒಂದೇ ಲೈನಲ್ಲಿ ನಾವು ಅಲ್ಲಲ್ಲಲ್ಲಿ ಇಬ್ಬರಿಬ್ಬರು ಕೂತ್ಕೊಂಡಿದ್ವಿ.
ಓಕೆ.
ಒಂದು ಲೈನಲ್ಲಿ ಬಂದರು ಆಪ್ರೇಷನ್ಸ್, ಅವರು ಎಲ್ಲ ಸೈಕಲಲ್ಲಿ ಬರ್ತಾರೆ.
ಎಷ್ಟು ಡಿಸ್ಟೆನ್ಸಲ್ಲಿ ಕೂತಿರ್ತೀರಾ ಸರ್?
ಇಷ್ಟೇ ಡಿಸ್ಟೆನ್ಸಲ್ಲಿ ಮೇಡಮ್, ಕಾಡದು ಉದ್ದು ಕಾಡು, ನೀವು ಇಲ್ಲಿಂದ ಇಲ್ಲಿಗೂ ಜನ ಕಾಣಿಸಲ್ಲ.
ಓಕೆ.
ಅಸ್ಸಾಂ ಕಾಡು ಆ ಥರ, J&K ಕಾಡು ಬೇರೆ ಥರ.
ಹಾಂ
J&K ದೊಡ್ಡ ದೊಡ್ಡ ಮರಗಳಿರ್ತವೆ, ಇಲ್ಲಿ ಅಸ್ಸಾಂ ಕಾಡು ಆ ಥರ ಅಲ್ಲ, ದೊಡ್ಡ ದೊಡ್ಡ ಮರಗಳು ಕಮ್ಮಿ, ಬಟ್ ಬುಷಸ್ ಇರುತ್ತೆ.
ಹಾಂ ಹ್ಞೂ
ಈ ಥರ ನೋಡಿ, ಈ ಥರ ಬುಷಸ್ ಇರುತ್ತೆ, ಕಾಣಿಸಲ್ಲ.
ಕಾಣಿಸಲ್ಲ. ಹಾಂ.
ಅವರು ಬಂದರು, ಅವರು ಅಲ್ಲ ಪಾಕಿಸ್ತಾನ ಇದೆ, ಅಸ್ಸಾಂ NDF NDF NDDF NDB ಅವರು NDFB ಅವರು, ನ್ಯಾಷನಲ್ ಡೆಮೋಕ್ರೆಟ್ ಫಾರ್ ಬುಡೋಲ್ಯಾಂಡ್ ಅವರು ಬಂದರು.
ಪಾಕಿಸ್ತಾನೀಸ್. ಹಾಂ.
ಬಂದಿದ್ದ ತಕ್ಷಣವೇ ನಾನು ಫಸ್ಟ್ ಸ್ಟಾರ್ಟಿಂಗಲ್ಲಿ ಕೂತಿದ್ದೆ. ಒಂದು 8 ಜನ ಮುಂದಕ್ಕೆ ಹೋದರು. ಮುಂದಕ್ಕೆ ಹೋಗಿದ ತಕ್ಷಣ ನಾವೆಲ್ಲರಿಗೂ ಇನ್ಫಾರ್ಮೇಷನ್ನು ವಾಕಿ ಟಾಕಿಲಿ ಕೊಟ್ವಿ.
ನಿಮ್ಮಿಂದ ಎಷ್ಟು ದೂರದಲ್ಲಿದ್ದರು ಸರ್ ಒಂದು ಅಂದಾಜು?
ಒಂದು 15ರಿಂದ 20 ಹೆಜ್ಜೆ ಮುಂದೆ ಮೇಡಮ್, ಅಷ್ಟೇ.
ಓಕೆ.
ಅವರು ಈ ಮಿಲಿಟೆಂಟ್ಸು ಅಷ್ಟು ಸ್ಟ್ರಾಂಗ್ ಆಗಿರಲ್ಲ, ಅವ್ರಿಗೆ ಗೊತ್ತಿರಲಿಲ್ಲ ನಾವಿರೋದು.
ಅವ್ರಿಗೆ ಗೊತ್ತಿರಲಿಲ್ಲ ನೀವು ಕೂತಿರೋದು.
ಹೌದು, ಅವ್ರನ್ನ ಫೈರ್ ಮಾಡಿದ್ರು.
ಹಾಂ
ಫೈರ್ ಮಾಡಿದ ತಕ್ಷಣ 4 ಜನಕ್ಕೆ ಏಟ್ ಬಿತ್ತು, ಇನ್ನು ಮಿಕ್ಕಿದವರೆಲ್ಲ ಹೊರ್ಟೋಗ್ಬಿಟ್ರು.
ಹಾಂ
4 ಜನ ನಾವು ಮತ್ತೆ ಬಾಡಿ ಅಲ್ಲೇ ಇದು ಮಾಡಿ ನಾವು ಅವ್ರಿಗೆ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ, ಸ್ಟೇಟ್ ಗೌರ್ಮೆಂಟ್ಗೆ ಹ್ಯಾಂಡ್ ಓವರ್ ಮಾಡಿ ಮತ್ತೆ ಪ್ರೊಸೆಸ್ ನಡೀತಾ. ಅವರಷ್ಟು ಒಂದಷ್ಟು AK-47 ರೈಫಲ್ಸು ಎಲ್ಲ ಸಿಕ್ತು, ಅವನ್ನೆಲ್ಲ ಇದು ಮಾಡಿದ್ವಿ.
ಹ್ಞೂ ಹ್ಞೂ
ಮತ್ತು ಇನ್ನೊಂದು ಮಚ್ಚಿಲ್ ಸೆಕ್ಟರ್ ಅಂತ, ರಾಷ್ಟ್ರೀಯ ರೈಫಲ್ಸ್ ಅಂತ, ಅಲ್ಲಿ ರೆಗ್ಯುಲರಾಗಿ ನಡೆಯುತ್ತೆ.
ಹ್ಞೂ
ಅಲ್ಲಿ ಈ ಥರ ಅಲ್ಲ, ಈ ಥರ ಓಡೋಗೋದೆಲ್ಲ ಇಲ್ಲ, ಅವರು ಫೇಸ್ ಟು ಫೇಸ್ ಫೈರ್ ಮಾಡ್ತಾರೆ.
ಹ್ಞೂ ಓಕೆ.
ಅಷ್ಟು ಅದ್ರೂ ಫೇಸ್ ಮಾಡಿದ್ವಿ ನಾವು.
ಅದನ್ನು ಫೇಸ್ ಮಾಡಿದ್ದೀರಿ?
ಡೈರೆಕ್ಟಾಗಿ ಫೈರ್ ಟು ಫೈರ್ ಆಗ್ತಾನೆ ಇರ್ತಿತ್ತು. ನಾವು ಕಲ್ಲು ಬಂಡೆಯಲ್ಲಿ ಮರದ ಸೊಂದಲ್ಲಿ ನಿಂತ್ಕೊಂಡು ಈ ಥರ ಎಲ್ಲ ಮಾಡಿದ್ದೀವಿ. ಅದರಲ್ಲೂ ಒಂದು 4-5 ಜನ ಹೊಡೆದಿದ್ದಾರೆ, ಎಲ್ಲ ನಮ್ಮ ಟ್ರೂಪ್ಸ್ ಎಲ್ಲ ಹೊಡೆದಿ.
ಹ್ಞೂ
ನಾನು ಒಬ್ಬನೇ ಹೊಡೆದೆ ಅಂತ ಹೇಳೋಕ್ಕಾಗಲ್ಲ, ಅಲ್ಲಿ ಯಾರು ಬುಲೆಟ್ ತಗಲುತ್ತೆ ಅಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ಒಂದು ಅಟ್ಲೀಸ್ಟ್ ಒಂದು 45-50 1 ಅವರ್ವರೆಗೂ ಅದು ನಡೀತಾನೆ ಇತ್ತು ಫೈರಿಂಗ್.
ಹ್ಞೂ ಹ್ಞೂ ಹ್ಞೂ
ನಡೀತಾ ಇತ್ತು, ನಡೀತಾ ಇತ್ತು. ಆಮೇಲೆ ಶಾಂತ ಆಯಿತು. ಇನ್ನೇನು ಕತ್ಲಾಗೋ ಟೈಮಲ್ಲಿ ಅಷ್ಟರಲ್ಲಿ ನಾವು ಎಲ್ಲನೂ ಸೇಫ್ ಆಗಬೇಕು. ಕತ್ಲಾದ್ಮೇಲೆ ಭಾಳ ಕಷ್ಟ, ಕತ್ಲಾದ್ಮೇಲೆ ಏನು ಗೊತ್ತಾಗಲ್ಲ ಎಲ್ಲಿರ್ತಾರೆ ಏನು ಅಂತ.
ಹ್ಞೂ ಹಾಂ
ಹೈಡೌಟ್ ಮಾಡ್ಕೊಂಡಿರ್ತಾರೆ. ತೀರೋನು ಸಹ ನಮ್ಮ ಕೊಲೀಗೊಬ್ಬರು ಅವರು ತೀರ್ಕೊಂಡಿದ್ರು, ಇದರಿಂದನೇ ಹುತಾತ್ಮರಾದರು.
ಹ್ಞೂ
ಅವರು ದಾರದಲ್ಲಿ ಎಳಿಬೇಕಾಗಿತ್ತು, ಅವರು ಬಾಡಿ ತಿರುಗಿದ ತಕ್ಷಣ ಅವ್ನು ಬಾಂಬ್ ಬ್ಲಾಸ್ಟ್ ಆಗಿ ಅವರು ತೀರ್ಕೊಂಡ್ರು.
ಹಾಂ
ಈ ಥರ ಇನ್ಸಿಡೆಂಟ್ಸ್ ತುಂಬ ನಡೆದಿತ್ತಾ ಇರುತ್ತೆ.
ಹಾಂ.
ನಾವು ಒಂದೇ ಜಾಗದಲ್ಲ ಅಲ್ಲಿ
ಈಗ ರಾತ್ರಿ ಆದ ನಂತರ ಶತ್ರು ಪಡೆ ಕೂಡ ಅಷ್ಟೊಂದು ಆಕ್ಟಿವ್ ಆಗಲ್ಲ.
ಆ್ಯಕ್ಟಿವ್ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವರು ಬೆಳಗಿನ ಜಾವ ಮನೆ ತುಂಬ ಆ್ಯಕ್ಟಿವ್ ಆಗಿರ್ತಾರೆ, 3 ಗಂಟೆ 4 ಗಂಟೆ ಮೇಲೆ.
2-3 ಗಂಟೆ ನಂತರ.
ನಮ್ಮಲ್ಲೂ ಅಷ್ಟೇ ಏನಾಗುತ್ತೆ, ನಾವು ಮೂವ್ಮೆಂಟ್ ಮಾಡಿದಷ್ಟು ನಮಗೆ ತೊಂದರೆ, ಅವರು ನಮ್ಮನ್ನು ಕಂಡಿಡ್ಬಿಡ್ತಾರೆ.
ಹ್ಞೂ ಹ್ಞೂ
ನಮ್ಮ ಯೂನಿಫಾರ್ಮ್ ಒಂಚೂರು ಮೂವ್ಮೆಂಟ್ ಮಾಡೋದು ಕಷ್ಟನೇ. ಆದ್ದರಿಂದ ರಾತ್ರಿ ಹೊತ್ತು ಆದಷ್ಟು ನಾವು ಕಾತ್ಕೊಂಡು ಕೂತ್ಕೊಳ್ತೀವಿ.
ಹ್ಞೂ
ಬೆಳಗಿನ ಜಾವನೇ ನಮಗೆ ಗೊತ್ತು ಅವರು ಯಾವಾಗ ಬರ್ತಾರೆ, ನಮ್ಮ ಇಂಟೆಲಿಜೆನ್ಸ್ ರಿಪೋರ್ಟ್ಸ್ ಎಲ್ಲ ಬರ್ತಾ ಇರುತ್ತೆ.
ಹ್ಞೂ
ಆ ಇಂಟೆಲಿಜೆನ್ಸ್ ಇದ್ರ ಮೇಲೇ ನಾವು ಏನು ಮಾಡಿದ್ರು ಆ್ಯಕ್ಷನ್ ಮಾಡೋಕ್ಕಾಗೋದು.
ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಸರ್? ಅಂದ್ರೆ ಸಾಮಾನ್ಯ ಜನರು ನಾವೆಲ್ಲ ಅಂದ್ರೆ ಒಂದು ಜಸ್ಟ್ ಒಂದು ಕಟ್ ಆದ್ರೆ ಅಥವಾ ಒಂದು ರಕ್ತ ಬರೋದನ್ನ ನೋಡಿದ್ರೆ ತುಂಬಾ ಭಯ ಪಡ್ತೀವಿ. ನಿಮ್ಮ ಮನಸ್ಥಿತಿ ಅಂತಹ ಯುದ್ಧದ ಪರಿಸ್ಥಿತಿಯಲ್ಲಿ ಹೇಗಿರುತ್ತೆ ಅಂತ?
ಮೇಡಮ್, ಒಂದೇ ಒಂದು ಸಣ್ಣ ಇದು ಹೇಳ್ತೀನಿ. 17 ರಾಷ್ಟ್ರೀಯ ರೈಫಲ್ಸ್ ಅಂತ ಅಲ್ಲಿ ನನ್ನ ಫ್ರೆಂಡ್ ಒಬ್ಬ ಇದ್ದ, ಯತಿರಾಜ್ ಅಂತ. ಅವನಿಗೆ ಬುಲೆಟ್ ಬಿದ್ದಿದೆ, ಅವನ ಪಕ್ಕದಲ್ಲಿರೋನಿಗೆ ಏಟ್ ಬಿದ್ದಿದೆ. ಅವನನ್ನು ಅವನು ಕೆಳಗಡೆಗೆ ತೊಗೊಂಡು ಬಂದಿದ್ದಾನೆ. ಓಕೆ, ಅವನಿಗೆ ಬುಲೆಟ್ ಬಿದ್ದಿರೋದೇ ಗೊತ್ತಿಲ್ಲ ಅವನಿಗೆ. ಅವನು ಇದುವರೆಗೂ ಯಾರ ಹತ್ರನೂ ಹೇಳಲ್ಲ ಅವನು, ಅಂಥ ಮನುಷ್ಯ ಅವನು. ಅವ್ನು ಬುಲೆಟ್ ಬಿದ್ದಿದೆ, ಕೆಳಗಡೆ ಬಂದಮೇಲೆ ಅವ್ನು ರಕ್ತ ನೋಡಿದ್ಮೇಲೆ ಅವ್ನಿಗೆ ಗೊತ್ತಾಗ್ತಿದೆ ಅವ್ನು ನನಗೆ ಬುಲೆಟ್ ಬಿದ್ದಿದೆ ಅಂತ. ಆ ಥರ ಒಂದು ಮನಸ್ಥಿತಿ. ಅಂದರೆ ನಮಗೆ ಏಟ್ ಬಿದ್ದರೂ ನಾವು ಯೋಚನೆ ಮಾಡಲ್ಲ, ಪಕ್ಕದವ್ರು ಯಾರಿಗಾನ ಏಟ್ ಬಿದ್ರೇ ನಾವು ಅನ್ಸೋದು ನಮಗೆ. ಆ ಥರ ಒಂದು ಮನಸ್ಥಿತಿ ಇರುತ್ತೆ, ಅಷ್ಟು ಸ್ಟ್ರಾಂಗ್ ಆಗಿರ್ತೀವಿ ನಾವು. ನಾವು ಅದರಲ್ಲಿ ಎರಡು ಮಾತಿಲ್ಲ. ನಮ್ಮನ್ನು ನಾವು first of all we will be, ನಮ್ಮನ್ನು ನಾವು ತುಂಬ ಸ್ಟ್ರಾಂಗಾಗಿ ಮೇಂಟೈನ್ ಮಾಡ್ತೀವಿ. ನಮ್ಮನ್ನು ನಾವು ಸ್ಟ್ರಾಂಗ್ ಆಗಿದ್ದಾಗೇ ನಾವಲ್ಲಿ ಫ್ಯಾಮಿಲಿ ಇಮೋಷನ್ಸ್ ಆಗ್ಬೋದು.
ಫ್ಯಾಮಿಲಿ ಇಮೋಷನ್ಸ್ ಎಲ್ಲ ಹೇಗೆ?
ನಮ್ಮಲ್ಲಿ ನಾವು ಸೋಲ್ಜರ್ ಯಾವಾಗ ಅವನು ವೀಕ್ ಆಗ್ತಾನೆ ಅಂದರೆ ಯಾರ್ದಾದ್ರೂ ಬಾಡೀಸು ಮನೆಗೆ ತೊಗೊಂಡೋದಾಗೇನೆ. ಅಲ್ಲಿನ ಗೋಳಾಟ, ಅಲ್ಲಿನ ನರಳಾಟ, ಪ್ರತಿಯೊಬ್ಬ ಸೋಲ್ಜರ್ದು ಸಹ ತನ್ನದೇ ಆದ ಒಂದೊಂದು ಸ್ಟೋರಿ ಇರುತ್ತೆ. ನಾವು ಆರ್ಮಿ ಜಾಯ್ನ್ ಆದಾಗಿಂದನೂ ಸಹನೇ ಅಲ್ಲಿ ಪ್ರತಿಯೊಬ್ಬರು ಏನು ಡೆತ್ ಆಗಿದ್ದಾರೆ ಅವ್ರದ್ದು ಒಬ್ಬೊಬ್ರದ್ದು ಒಂದೊಂದು ಸ್ಟೋರಿ. ನೀವು ಪಿಕ್ಚರಲ್ಲಿ ಏನು ತೋರಿಸ್ತಿಲ್ಲ ಅದೆಲ್ಲ ರಿಯಲ್ ಲೈಫಲ್ಲಿ ನಾವು ನೋಡ್ತೀವಿ. ಯಾರೋ ಒಬ್ಬರು ಪಾಪ ಮನೆಗೆ ಮಗು ನೋಡೋಕೆ ಹೋಗ್ತಿರ್ತಾರೆ.
ಸರ್ದಾರ್ ಸಿನಿಮಾ ನೋಡಿದ್ರ ಸರ್ ನೀವು? ಹಾಗೇ ಇದೆಯಾ ಹೇಗೆ ಅಂತ?
ಮೇಡಮ್, ಬೇರೆ ಬೇರೆ ಥರನೂ ಇರುತ್ತೆ. ಸರ್ದಾರ್ ಸಿನಿಮಾನೂ ಅಷ್ಟೇ.
ಯಾವ ಸಿನಿಮಾಗೆ ಹೋಲಿಕೆ ಮಾಡ್ತೀರಿ ನೀವು?
ನೀವೀಗ ನಾವು ಬಾರ್ಡ್ರ್ ಸಿನಿಮಾಗೆ ಹೋಲಿಕೆ ಮಾಡ್ತೀವಿ. ಆಮೇಲೆ ಈಗ ಲೇಟೆಸ್ಟ್ ಬಂತಲ್ವ ಮೇಡಮ್ ಇವ್ರದ್ದು ಶಿವಕಾರ ಅಮರನ್ ಇದೆ.
ಶಿವಕಾರ್ತಿಕೇಯನ್, ಅಮರನ್,
ಅದಕ್ಕೆ ಮುಂಚೆ ಒಂದು ಹಿಂದಿ ಫಿಲಮ್ ಬಂದಿತ್ತಲ್ಲ ಅದಿದೆ.
ಗದರ್
ಗದರ್ ಆಗ್ಬೋದು. ಗದರಲ್ಲೇನೋ ಅಂಥದ್ದೇನಿಲ್ಲ, ಬಟ್ ಗದರಲ್ಲಿ ಒಂದು ಸಿನಿಮಾಟೋಗ್ರಫಿ ಕ್ರಿಯೇಟಿವ್ ಮಾಡಿದ್ದಾರೆ. ಬಟ್ ಬೇರೆ ಫಿಲಮ್ಸ್ ಎಲ್ಲನೂ
ತುಂಬಾ ರಿಯಲಿಸ್ಟಿಕ್. ಈಗ ಆರ್ಮಿ ಸ್ಟೋರಿಗೆ ತುಂಬಾ ರಿಯಲಿಸ್ಟಿಕ್ ಅನ್ಸಿದ್ದಂಥ ಇಷ್ಟು ವರ್ಷದಲ್ಲಿ ಯಾವ ಸಿನಿಮಾ ನಿಮಗೆ ಅನ್ನಿಸ್ತು ಸೇಮ್ ಹಾಗೆ?
ನನಗೆ LOC ಇದೆ, ಬಾರ್ಡ್ರ್ ಇದೆ, ಮತ್ತು ಈ ಅಮರನ್ನು. ಇದಕ್ಕೆ ಮುಂಚೆ ಒಂದು ಫಿಲಮ್ ಬಂತಲ್ಲ ಮೇಡಮ್ ಇವ್ರದ್ದು ಮಲ್ಹೋತ್ರ ಅಂತ ಒಂದು ಹೀರೋದು, ಸಿದ್ಧಾರ್ಥ್ ಮಲ್ಹೋತ್ರ ಅವ್ರದ್ದು, ಅದೊಂದು ಮೂವಿ ಸ್ವಲ್ಪ ಸಿಮಿಲರ್ ಆಗಿ ತುಂಬ ಚೆನ್ನಾಗಿ ತೆಗೆದಿದ್ದಾರೆ.
ಸಿದ್ಧಾರ್ಥ ಮಲ್ಹೋತ್ರಾ.
ಅದು ಕಾರ್ಗಿಲ್ ಅವ್ರದ್ದು ಆಗಿರ್ಬೋದು, ಇದು ಒಂದು ಸಿಮಿಲರ್ ಆಗಿ ಬಂದಿರೋಂಥ ಫಿಲಮ್ಸು ತುಂಬ ಚೆನ್ನಾಗಿದೆ. ಆ ಮೂವೀಸ್ ನೋಡುವಂಥ ಮೂವೀಸು ನಿಯರೆಸ್ಟ್ ಊರಿ ಆಗ್ಬೋದು. ಅಂದರೆ ಒಂದು ರಿಯಲಿಸ್ಟಿಕ್ ಆಗಿರುವಂಥ ಫಿಲಮ್ಸು. ಕ್ರಿಯೇಟಿವಿಟಿ ಇರುತ್ತೆ ಫಿಲಮ್ಸಲ್ಲಿ, ಆ ಥರ ಹೇಳಲ್ಲ, ಬಟ್ ಒಂದು ರಿಯಲಿಸ್ಟಿಕ್ ಆಗಿರುವಂಥ ಫಿಲಮ್ಸು. ಬಟ್ ಹೀರೋಗೇನೆ ಪ್ರಿಫರೆನ್ಸ್ ಕೊಟ್ಟು ತೆಗೆದಿರೋಂಥ ಮೂವೀಸು ಓಕೆ, ಇದು ಚೆನ್ನಾಗಿದೆ ಅಂತ ಹೇಳುವಂಥ ಮೂವಿ.